ಅದು ಮುನ್ಸಿಪಾಲಿಟಿ ಆಕ್ಟ್ ಇದೆ, ಪಂಚಾಯತ್ ರಾಜ್ ಆಕ್ಟ್ ಇದೆ, ಅಲ್ಲಿ ಫಂಡ್ಸ್ ಇದೆ, ಅದಕ್ಕೆ ಮಾಡ್ತಾರೆ. ಸಿವಿಕ್ ಕಮ್ಯುನಿಟಿ ಅಲ್ಲ, ವೆಲ್ಫೇರ್ ಅಲ್ಲ. ವೆಲ್ಫೇರ್ ಅಂದ್ರೆ ಪೆನ್ಷನ್ನು.
ಇವತ್ತು ನಾವು ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಒಂದು 10ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ನಾವು ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ನಮ್ಮ ಸಂಘಟನೆ ಕಾರ್ಯಕರ್ತರು, ಆಮೇಲೆ ನಮ್ಮ ಹಿರಿಯ ಮಾರ್ಗದರ್ಶಕರಾದಂಥ ಭೀಮಾಶಂಕರ್ ಸಾಹೇಬರು ಈ ಒಂದು ಪೂರ್ವಭಾವಿ ಸಭೆಗೆ ಬಂದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಒಳ್ಳೊಳ್ಳೆ ವಿಚಾರಗಳನ್ನು ಮುಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಯಾವ ರೀತಿ ನಡ್ಸ್ಕೊಂಡು ಹೋಗಬೇಕು, ಕಾರ್ಯಕ್ರಮನ ಯಾವ ರೀತಿ ಆಯೋಜನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನದಂತೆ ನಾವು ಬರೋ ತಿಂಗಳು 14ನೇ ತಾರೀಕು, ಅಕ್ಟೋಬರ್ 14ನೇ ತಾರೀಕಿಗೆ ನಮ್ಮ ಒಂದು ಸಂಘಟನೆ ಹುಟ್ಟಾಕಿ 10 ವರ್ಷ ಆಗ್ತದೆ. ಈ ಒಂದು ಉದ್ಘಾಟನೆಯನ್ನು ಮಾಡಬೇಕಾದ್ರೆ ನಾವು ನಮ್ಮ ಮಾದಾರ್ ಚೆನ್ನಯ್ಯ ಸ್ವಾಮೀಜಿಗಳನ್ನು ಕರೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ನಾವು 10ನೇ ವರ್ಷದ ವಾರ್ಷಿಕೋತ್ಸವವನ್ನು ಮಾಡಬೇಕಂತ ನಾವು ಅಂದ್ಕೊಂಡಿದ್ವಿ. ಆದರೆ ಅಲ್ಲಾಗಲಿ ಇಲ್ಲ ನಂತರ ನಾವು ಜಗಜೀವನರಾಮ್ ಭವನ ಆಗಲಿ, ಈ ಎರಡರಲ್ಲಿ ಒಂದು ಕಡೆ ನಾವು ವ್ಯವಸ್ಥಿತವಾಗಿ ಮಾಡ್ತೀವಿ. ಅತಿ ಹೆಚ್ಚಿನದಾಗಿ ನಾವು ಜಗಜೀವನ್ ರಾಮ್ ಭವನದಲ್ಲಿ ಇಲ್ಲೇ ಮಾಡೋಣ ಅಂದ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮವನ್ನು ಹುಟ್ಟಾಕಬೇಕಾದ್ರೂ ನಾವು ಮಾದಾರ್ ಚೆನ್ನಯ್ಯ ಸ್ವಾಮೀಜಿಗಳವರ ಅಮೃತ ಹಸ್ತದಿಂದ ಸಂಘಟನೆಯನ್ನು ಉದ್ಘಾಟನೆ ಮಾಡಿದ್ದು ನಾವು. ಯಾಕಂದರೆ 14/10/2015ರಲ್ಲಿ ನಾವು ಸಂಘಟನೆಯನ್ನು ಹುಟ್ಟಾಕಿ ಬರೋ ತಿಂಗಳು 14ನೇ ತಾರೀಕಿಗೆ ಕರೆಕ್ಟಾಗಿ 10 ವರ್ಷ ಆಗುತ್ತೆ. ಆ ಕಾರ್ಯಕ್ರಮನ ಆಯೋಜನೆ ಮಾಡೋದಕ್ಕೋಸ್ಕರ ನಾವು ಈ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದೀವಿ. ಈ ಒಂದು ಪೂರ್ವಭಾವಿ ಸಭೆಯನ್ನು ಮಾಡೋ ಮುಖಾಂತರ ಇಲ್ಲೊಂದು ನಾವು ತೀರ್ಮಾನ ತಗೊಂಡಿದ್ವಿ. ಮೊದಲನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ವಿಧಾನಸೌಧ ಮುಂಭಾಗದಲ್ಲಿ, ಅಲ್ಲಿಂದ ಒಂದು ಬೆಳ್ಳಿ ರಥದ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ಮೆರವಣಿಗೆ ಮಾಡ್ಕೊಂಡು ಪಾದಯಾತ್ರೆ ಮಾಡ್ಕೊಂಡು ಈ ಒಂದು ಜಗಜೀವನ್ ನಮ್ಮ ಇಲ್ಲಿಗೆ ಬರ್ತೀವಿ ನಾವು, ಎಲ್ಲ ಲಿಡ್ಕರ್ ಭವನ ಇಲ್ಲಿಗೆ ಬಂದ್ಬಿಟ್ಟು ಇಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ. ಇಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡೋದು ಹೆಂಗಿರ್ತದೆ ಅಂದರೆ, ಬೆಳಗ್ಗೆ ನಾವು ಅಲ್ಲಿಂದ ಬರೋಷ್ಟೊತ್ತಿಗೆ ಇಲ್ಲಿ ಕಾರ್ಯಕ್ರಮ ವ್ಯವಸ್ಥಿತವಾಗಿ ಮೆರವಣಿಗೆ ಮೂಲಕ ಇಲ್ಲಿ ಬರ್ತೀವಿ. 12 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರ್ತದೆ. ಆ ವೇದಿಕೆ ಕಾರ್ಯಕ್ರಮದಲ್ಲಿ ನಮ್ಮ ಇಲ್ಲಿ ದುಡ್ದಂಥ ನಮ್ಮ ಪದಾಧಿಕಾರಿಗಳಿಗೆ ಕೆಲವು ಸನ್ಮಾನ ಸಮಾರಂಭ ಮಾಡಿರ್ತೀವಿ. ಆಮೇಲೆ ಒಳ ಮೀಸಲಾತಿಯಲ್ಲಿ ಅತಿ ಹೆಚ್ಚಿನದಾಗಿ ದುಡಿದಂಥ ನಮ್ಮ ಒಂದು ಸಮುದಾಯದ ಹಿರಿಯ ಮುಖಂಡರುಗಳಿಗೆ ಮತ್ತು ಕೆಲವು ಸಂಘಟನೆ ಪದಾಧಿಕಾರಿಗಳಿಗೆ, ಅಧಿಕಾರಿಗಳಿಗೆ ಒಳ್ಳೆ ಬಹುಮಾನಗಳನ್ನು ಇಲ್ಲಿ ವ್ಯವಸ್ಥಿತವಾಗಿ ಇದು ಮಾಡ್ತೀವಿ. ಅದೇ ರೀತಿಯಲ್ಲಿ ಅವ್ರಿಗೆ ಒಳ್ಳೆ ಸನ್ಮಾನ ಸಮಾರಂಭವನ್ನು ಇಟ್ಕೊತೀವಿ. ಜೊತೆಗೆ ಇನ್ನು ನಮ್ಮ ಒಂದು ಸಂಘಟನೆಯಲ್ಲಿ ಒಂದು ಸಿದ್ಧಾಂತ ಇರ್ತದೆ. ನಾವು ಈಗ ರಾಷ್ಟ್ರ ಅಧ್ಯಕ್ಷರಾಗಿದ್ದೀವಿ. ಒಬ್ಬ ನೂತನ ರಾಜ್ಯಾಧ್ಯಕ್ಷರನ್ನು ಆಯ್ಕೆ ಮಾಡ್ತೀವಿ. ವರ್ಷಕ್ಕೆ ಒಬ್ಬೊಬ್ಬರನ್ನೇ ನಮ್ಮ ಸಂಘಟನೆಯಲ್ಲಿ ಮಾಡ್ತೀವಿ. ಅದೇ ರೀತಿಯಲ್ಲಿ ನಾವು 10 ವರ್ಷಗಳಿಂದ ಮಿನಿಮಮ್ 10 ಜನಗಳನ್ನು ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ವಿ. ಯಾಕಂದರೆ ಒಬ್ಬ ಬೆಳೆದವರೇ ಬೆಳೀಬಾರ್ದು. ಈ ಕೆಲವು ನಮ್ಮ ಸಂಘಟನೆಗಳು ನೋಡ್ಕೊತೀವಿ, ಕೆಲವು ಸಂಘಟನೆಗಳನ್ನ ಇಡೀ ರಾಜ್ಯಾಧ್ಯಕ್ಷರು ಅವರು ಒಬ್ಬರು ಆಗ್ಬಿಟ್ರೆ ಇಡೀ ವಂಶ ಪರಂಪರೆವಾಗಿ ಅವರೇ ಇರ್ತಾರೆ. ನಮ್ಮ ಸಂಘಟನೆಯಲ್ಲಿ ಆ ಥರ ಮಾಡಲ್ಲ. ನಾನು ಬೆಳೆದು ಇನ್ನೊಬ್ಬರನ್ನ ಬೆಳೆಸ್ಬೇಕನ್ನೋದೇ ನಮ್ಮಿದು. ಅದೇ ರೀತಿಯಲ್ಲಿ ಸುಮಾರು ನಮ್ಮ ಸಂಘಟನೆಯಲ್ಲಿ ಬೆಳೆದಂಥವ್ರು ಇವಾಗತ್ತಾಗಲೇ ಸುಮಾರು ಒಂದು 30ರಿಂದ 40 ಜನ ರಾಜ್ಯಾಧ್ಯಕ್ಷಗಳಾಗ್ಬಿಟ್ಟಾರೆ. ಬೆಳೀಲಿ, ಅವ್ರೇನು ಬೇಡನಲ್ಲ, ಅದು ಬೆಳೆದು ಅದು ಒಳ್ಳೇದು ರೀತಿಯಲ್ಲಿ ಇದು ಮಾಡಿಸು, ಸ್ವಾರ್ಥಕ್ಕೆ ಬಳಸಬಾರ್ದು, ನಿಸ್ವಾರ್ಥಕ್ಕೋಸ್ಕರ ಬೆಳೆಸ್ಕೊಂಡು ಹೋದರೆ ಭಾಳ ಅದ್ಭುತವಾದಾಗಿ ಬೆಳೀತದೆ. ಅದೇ ರೀತಿ ನಮ್ಮ ಸಂಘಟನೆ ನೋಡಿ ಹಲವಾರು ಸಂಘಟನೆಗಳು ಭಾಳ ಮುಂದುವರೆದಿದ್ದಾರೆ, ಬೆಳೆದಿದ್ದಾರೆ. ಆಮೇಲೆ ಒಳ್ಳೆ ಕಮ್ಯುನಿಕೇಷನ್ನು ಕೊಡ್ತಾ ಇರ್ತೀವಿ, ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ತೀವಿ. ಈ ಕಾರ್ಯಕ್ರಮದಲ್ಲಿ ಭಾಳ ಅತ್ಯುನ್ನತವಾದಂಥ ಕಾರ್ಯಕ್ರಮಗಳು ನಡೆಸ್ಕೊಡ್ತೀವಿ. ಆಮೇಲೆ 2 ಗಂಟೆಗೆ ಊಟ ಕೊಡ್ತೀವಿ. 2 ಗಂಟೆ ಆದಮೇಲೆ ಊಟ ಆದ ನಂತರ ತಿರುಗಿ 1 ಅವರು ತಿರ್ಗಾ ಮತ್ತೆ ನಾವು ಕಮ್ಯುನಿಕೇಷನ್ಸ್ ಇದಿರ್ತವೆ, ನಾವು ತರಬೇತಿಗಳು ಕೊಡ್ತೀವಿ. ಸರ್ಕಾರದಿಂದ ಬರೋಂಥ ಸವಲತ್ತುಗಳನ್ನ ಯಾವ ರೀತಿ ತೊಗೊಂಡೋಗ್ಬೇಕು, ಯಾವ ರೀತಿ ಇದು ಮಾಡ್ಕೊಬೇಕು. ಈಗ ಏನು ಮಾಡಿದ್ದಾರೆ ಅಂದರೆ ಒಂದು 50-50 ಅಂತ ಮಾಡಿದ್ದಾರೆ. ಆ 50-50ಯಲ್ಲಿ ನಮಗೆ ಎಷ್ಟು ಭಾಗ ಬರಬೇಕು, ಬೇರೆಯವ್ರಿಗೆ ಯಾರು ಹೋಗ್ಬೇಕು, ಆಮೇಲೆ ABCD ಅಂತ ಮಾಡಿದ್ದಾರೆ, ಅವ್ರಿಗೆ ಎಲ್ಲೆಲ್ಲಿ ಹೋಗಬೇಕು ಅಂಥ ತರಬೇತಿಗಳನ್ನು ನಮ್ಮ ಅಧಿಕಾರಿಗಳ ಮುಖಾಂತರ ನಾವು ಹಿಂದೆಗಡೆ ಕುತ್ಕೊಂಡು ಅವ್ರ ಮಾರ್ಗದರ್ಶಿಗಳನ್ನ ನಾವು ತೊಗೊಂಡು ಇಡೀ ಪ್ರತಿಯೊಂದು ಜಿಲ್ಲೆಗಳಿಗೂ ಜಿಲ್ಲಾವಾರು ಹಂಚಿಕೆ ಆಗೋ ರೀತಿಯಲ್ಲಿ ನಾವು ಮಾಹಿತಿಗಳು ಕೊಡ್ತಾ ಇರ್ತೀವಿ. ಆ ನಮ್ಮ ಅಕ್ಟೋಬರ್ 14ನೇ ತಾರೀಕು ಏನು ಈ ಒಂದು ಕಾರ್ಯಕ್ರಮಗಳ ತರಬೇತಿಗಳು ಕೊಟ್ಟಿರ್ತೀವೋ, ಏನು ನಮ್ಮ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತೀವೋ, ಆ ನಂತರ ಅಕ್ಟೋಬರ್ ಆಯಿತು, ನವಂಬರ್ 14ಕ್ಕೆ ಒಂದೊಂದು ಜಿಲ್ಲೆಯಲ್ಲಿ ತರಬೇತಿನ ಕೊಡೋದಕ್ಕೆ ನಾವೆಲ್ಲ ಜಿಲ್ಲೆಗಳಿಗೂ ನಾವಿಲ್ಲಿ ನಮ್ಮ ಮುಖಂಡರು ಭಾಗವಹಿಸಿ ಹೋಗಿ ತರಬೇತಿಗಳನ್ನ ಕೊಟ್ಟು, ಆ ಒಂದು ತರಬೇತಿ ಸಂದರ್ಭದಲ್ಲಿ ನಮ್ಮ ಭೀಮಾಶಂಕರ್ ಸಾಹೇಬರು ಇನ್ನೂ ಅವ್ರ ಜೊತೆಯಲ್ಲಿ ಇನ್ನೂ ಕೆಲವೊಂದು ನಮ್ಮ ಉನ್ನತ ಅಧಿಕಾರಿಗಳನ್ನ ಜೊತೆಯಲ್ಲಿ ಸೇರಿಸ್ಕೊಂಡು, ನಿವೃತ್ತ ಅಧಿಕಾರಿಗಳು ಸುಮಾರು ಜನ ಇದ್ದಾರೆ, ಆ ಇಲಾಖೆಗಳನ್ನ ನಾವು ಅಧಿಕಾರಿಗಳನ್ನ ಜೊತೆಯಲ್ಲಿ ಸೇರಿಸ್ಕೊಂಡು ಆ ಜಿಲ್ಲೆಯಲ್ಲಿ ಹೋಗಿ ಒಂದು ಅಂಬೇಡ್ಕರ್ ಭವನ ಇಲ್ಲ ಬೇರೆ ಯಾವುದೋ ಒಂದು ಭವನದಲ್ಲ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಒಂದು ದಿನದ ಕಾರ್ಯಕ್ರಮವನ್ನು ಪ್ರತಿ ಜಿಲ್ಲೆಗಳ ಹಮ್ಮಿಕೊಂಡು ಸುಮಾರು ಒಂದು ವರ್ಷ ಎಲ್ಲೆಲ್ಲಿ ನಾವು ಸೇವೆ ಮಾಡೋಕ್ಕಾಗುತ್ತೋ ಆ ಸೇವೆಗಳೆಲ್ಲ ಮಾಡಿ ಮುಂದಿನ 11ನೇ ವರ್ಷದ ವಾರ್ಷಿಕೋತ್ಸವ ಉತ್ತರ ಕರ್ನಾಟಕದಲ್ಲಿ ಮಾಡೋಣ ಅಂದ್ಕೊಂಡಿದ್ವಿ. ಉತ್ತರ ಕರ್ನಾಟಕಕ್ಕೂ ಅಲ್ಲಿ ಹೋಗಿ ನಂತರ ಒಂದು ಅಲ್ಲಿನ ಕಾರ್ಯಕ್ರಮ ಆಯೋಜನೆ ಮಾಡಿ ಯಶಸ್ವಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮು, ಜ್ಯೋತಿಬಾ ಫುಲೆ ಅವರು ಮತ್ತು ಸಾವಿತ್ರಿ ಬಾಪುಲೆ ಅವರು ಅವರ ವಿಚಾರಧಾರೆಗಳನ್ನು ಮನಸ್ಸಾರೆ ನಾವು ಅರ್ಥ ಮಾಡಿಕೊಂಡು ನಮ್ಮ ಜನರಿಗೆ ಇನ್ನೊಂದು ವ್ಯವಸ್ಥಿತವಾಗಿ ಕೊಟ್ಟು ಹೆಣ್ಮಕ್ಳಿಗೂ ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಎಲ್ಲ ರೀತಿಯಲ್ಲಿಯೂ ಅವರು ಉತ್ತೀರ್ಣ ಆಗಲು ಒಳ್ಳೆ ತರಬೇತಿಗಳನ್ನು ಕೊಡೋದಕ್ಕೆ ನಾವು ಹಮ್ಮಿಕೊತೀವಿ. ಮುಂದಿನ ದಿನಗಳಲ್ಲಿ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಇದು ಮಾಡ್ತೀವಿ. ನಾವು 10 ವರ್ಷಗಳಿಂದ ನಮ್ಮ ಸಂಘಟನೆ ಎಲ್ಲಿ ನಾವು ತೊಡಗಿ ಯಾವ್ಯಾವ ರೀತಿ ಕೆಲಸ ಮಾಡ್ಕೊಂಬಂದಿದ್ದೀವಿ, ಕಾರ್ಯಕರ್ತರಿಗೆ ಯಾವ ರೀತಿ ತರಬೇತಿ ಕೊಟ್ಟಿದ್ದೀವಿ, ಇದ್ರ ವಿಚಾರದಲ್ಲಿಯೂ ಸಹ ನಾವು 14ನೇ ತಾರೀಕು ಆವತ್ತು ನಾವು ಮಂಡಿಸ್ತೀವಿ. ನಾವೇನೇನು ಮಾಡಿದ್ದೀವಿ, ಯಾವ ಥರ ಜನರಿಗೆ ಒಳ್ಳೇದು ಮಾಡಿದ್ದೀವಿ, ಯಾವ ರೀತಿ ಇದು ಹೋಗ್ತೀವಿ, ಪ್ರತಿಯೊಂದು ಇಂಚಿಂಚನ್ನು ನಾವು ತರಬೇತಿ ಮೂಲಕ ಆವತ್ತು ನಾವು ಹೇಳ್ತೀವಿ. ಈ ಒಂದು ಕಾರ್ಯಕ್ರಮದ ಪೂರ್ವ ಸಭೆಗೆ ಬಂದಿರತಕ್ಕಂಥ ನಮ್ಮ ಭಾಗ್ಯ ಮೇಡಮ್ ಅವರು ಮತ್ತು ಶರವಣವರು, ನಮ್ಮ ಸಾಹೇಬರಾದಂಥ ನಮ್ಮ ಭೀಮಾಶಂಕರ್ ಸಾಹೇಬರು, ಇನ್ನು ನಮ್ಮ ಬಾಗೇಪಲ್ಲಿಂದ ವೆಂಕಟಣ್ಣಪ್ಪನವ್ರು ಬಂದಿದ್ದಾರೆ. ಮತ್ತು ನಮ್ಮ ಕಿತ್ತಗನೂರದ ನನ್ನ ಆತ್ಮೀಯರು ಮತ್ತು ನಾವು ಸಂಘಟನೆ ಮಾಡಬೇಕಾದ್ರೆ ಭಾಳ ಪ್ರೋತ್ಸಾಹ ಕೊಟ್ಟಂಥ ನಮ್ಮ ಲೋಕೇಶ್ ಅಣ್ಣವರು ಬಂದವರೆ. ಮತ್ತು ಇನ್ನೂ ಹಲವು ನಮ್ಮ ಕಾರ್ಯಕರ್ತರು ಬಂದವರೆ. ಈಗ ಒಂದು ಪೂರ್ವಭಾವಿ ಸಭೆನ ಭಾಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀರಾ. ನಿಮ್ಮೆಲ್ಲರನ್ನು ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತರಿಗೆ ವಿರಾಮವನ್ನು ಘೋಷಣೆ ಮಾಡ್ತಾಯಿದ್ದೀನಿ.
ಸರ್, ಈಗ 10ನೇ ವಾರ್ಷಿಕೋತ್ಸವ ನೀವು ಕೇಂದ್ರ ಸ್ಥಾನ ಬೆಂಗಳೂರಲ್ಲಿ ಉದ್ಘಾಟನೆ ಮಾಡಿ ಪ್ರತಿ ಜಿಲ್ಲೆಗಳು ಸಮಾರಂಭ ಮಾಡ್ತಾರೆ ಇದನ್ನು.
ಈಗ 10ನೇ ವರ್ಷದ ವಾರ್ಷಿಕೋತ್ಸವ ನಾವು ಮಾಡ್ತೀವಿ. ಈ ಒಂದು 10ನೇ ವರ್ಷದ ವಾರ್ಷಿಕೋತ್ಸವ ಮುಖಾಂತರ ಅದರ ಅಡಿಯಲ್ಲೇ ನಾವು ತರಬೇತಿಗಳನ್ನ ಕೊಟ್ಕೊಂಡು ಪ್ರತಿ ಜಿಲ್ಲೆಗಳು ಮಾಡ್ಕೊಂಡು ನವಂಬರಿಂದ ಸ್ಟಾರ್ಟ್ ಮಾಡ್ತೀವಿ. ನಾವು ಫಸ್ಟು ನಾವು ಬೆಂಗಳೂರಲ್ಲಿ ಮಾಡ್ತೀವಿ, ತಿರುಗಿ ನವಂಬರಲ್ಲಿ ಬೇರೆ ಒಂದು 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 ಜಿಲ್ಲೆನ ಎರಡು ಜಿಲ್ಲೆನ ಎಲ್ಲ ಒಂದು ಕಡೆ ಎಲ್ಲೆಲ್ಲ ಆಗ್ತದೆ ವ್ಯವಸ್ಥಿತ ಮಾಡಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ನಾವು ಕಾರ್ಯಕ್ರಮ ಕೊಡೋದು. ಈಗ ನಾವು ನಮ್ಮ ನಿಲುವೇನಿತ್ತು, ನಮ್ಮ ಹೋರಾಟದ ನಿಲುವು ಅಂದರೆ ಪ್ರತಿಯೊಬ್ಬರಿಗೂ ಒಳ ಮೀಸಲಾತಿ ಬೇಕಾಗಿತ್ತು. ನಾವು ಅದಕ್ಕೋಸ್ಕರ ನಾವು ಸಂಘಟನೆ ಮಾಡ್ತಾಯಿದ್ದೀವಿ. ಆಮೇಲೆ ಸಂಘಟನೆ ಈಗ ನಮಗೆ ಹಸ್ತಾಂತರ ಆಗಿದೆ, ಇನ್ನೂ ಅದು ಎಲ್ಗಂಡ ಹೋಗುತ್ತೋ ನೋಡೋಣ. ಈಗ ಎಲ್ಗಂಡ ಬಂದಿದ್ದು ಅದನ್ನೇ ನಾವು ನಮ್ಮ ಅಧಿಕಾರಿಗಳ ಮುಖಾಂತರ, ಈಗ ನಮ್ಮ ಕೆಲವೊಂದು ವಿಚಾರಗಳು ಗೊತ್ತಿರಲ್ಲ, ನಮ್ಮ ಸಲಹೆಗಳು ಗೊತ್ತಿರಲ್ಲ, ಸೂಚನೆಗಳು ಕೊಡೋಕ್ಕೆ ಬರಲ್ಲ. ಅಂಥ ಟೈಮಲ್ಲಿ ನಮ್ಮ ನಿವೃತ್ತ ಅಧಿಕಾರಿಗಳಂತ ಅವರ ಮಾರ್ಗದರ್ಶನದ ಅಡಿಯಲ್ಲಿ ಸರ್ಕಾರದ ಒಂದು ನಿಲುವುಗಳು ಇದು ಮಾಡಿಕೊಂಡು, ಸರ್ಕಾರದ ರಾಜ್ಯ ಪತ್ರಗಳನ್ನು ಇದು ಮಾಡಿಕೊಂಡು, ಸರ್ಕಾರದ ಆದೇಶಗಳನ್ನು ಪಾಲಿಸಿ, ಸರ್ಕಾರದ ಆದೇಶಗಳನ್ನು ಯಾವ ರೀತಿ ನಾವು ಜಾರಿಗೆ ಕಳಿಸ್ಕೊಬೇಕು, ನಾವು ಯಾವ ರೀತಿ ಬಳಕೆ ಮಾಡ್ಕೊಂಡು ಅನ್ನೋ ಮುಖಾಂತರ 100% ತರಬೇತಿ ಕೊಡ್ತೀವಿ.
ಯಾರು ಸರ್, ಸಂಘಟನೆಯವ್ರು ಮಾತ್ರ ಇರ್ತಾರ, ಏನಾದ್ರು ಗಣ್ಯರು ಕರೆಸ್ತಾರೆ ವೇದಿಕೆ?
ಸಂಘಟನೆಯರು ಇರ್ತಾರೆ, ಗಣ್ಯರು ಇರ್ತಾರೆ, ಆಮೇಲೆ ಕೆಲವು ಮಾಧ್ಯಮದವರು ಇರ್ತಾರೆ. ಪ್ರತಿಯೊಂದರ ಮುಖಾಂತರ ವಿಚಾರ ಪ್ರಚಾರ ಮಾಡೋದೇ ನಮ್ಮ ಒಂದು ಸಂಘಟನೆಯ ಮೂಲ ಆಗಿರ್ತದೆ.
ಸಹೋದರ ಮುನಿರಾಜ್ ಅವರು ವಿಷಯ ಹೇಳಿದ್ದಾರೆ. ದಲಿತ ಕ್ರಿಯಾ ಈ ಸಮಿತಿ ಒಂದು ದಶಕದಿಂದ SC ST ಸಮುದಾಯದ ಜನತೆಗೆ, ವಿಶೇಷವಾಗಿ ಯುವಕರಿಗೆ ಸರ್ಕಾರದ ಏನು ಸೌಲಭ್ಯಗಳಿದ್ದಾವೆ, ಕಾನ್ಸ್ಟಿಟ್ಯೂಷನಲ್ ಸೇಫ್ ಗಾರ್ಡ್ಸ್ ಇದ್ದಾವೆ, SC PTSP ಆಗಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ನೌಕರಿಯಲ್ಲಿ, ವಿಶೇಷವಾಗಿ ಒಳ ಮೀಸಲಾತಿ ಸಂಬಂಧಪಟ್ಟ ಹಾಗೆ ಜನರಿಗೆ, ಸಾಮಾನ್ಯ ಜನರಿಗೆ ಅರಿವು ಮೂಡಿಸಲಿಕ್ಕೆ, ಅಂದರೆ ಇದರ ಲಾಭ ಅವರು ಚೆನ್ನಾಗಿ ಪಡಲಿಕ್ಕೆ ಹಲವಾರು ಯೋಜನೆಗಳನ್ನು ತಗೊಂಡಿದ್ದಾರೆ, ಕಾರ್ಯಕ್ರಮ ಮಾಡ್ತಾರೆ, ನನಗೆ ಕರೀತಾರೆ, ನಾನು ಅವ್ರ ಜೊತೆ ಹೋಗಿರ್ತೀನಿ, ನನ್ನ ವಿಚಾರ ಅವ್ರಿಗೆ ಹೇಳ್ತೀನಿ. ಇದೇ ರೀತಿ ನಾವು ಆಲ್ the constitutional safe guards ಬಗ್ಗೆ, ಎಸ್ಪೆಷಲಿ SC PTSP ಸ್ಕೀಮ್ಗಳ ಬಗ್ಗೆ, ಒಳ ಮೀಸಲಾತಿ ಬಗ್ಗೆ ಯುವಕರಿಗೆ, ನಮ್ಮ ಜನತೆಗೆ ಅರಿವು ಮೂಡಿಸುವಂಥ ಒಂದು ಸತ್ಕಾರ್ಯದಲ್ಲಿ ತೊಡಗಿದ್ದೀವಿ. ಇದನ್ನು ಮುಂದುವರಿಸ್ತೀವಿ.
ಜೈ ಭೀಮ್, ಎಲ್ರಿಗೂ ನಮಸ್ಕಾರ. ಸಮಸ್ತ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ಇವತ್ತು ನಮ್ಮ ಕ್ರಿಯಾ ಸಮಿತಿ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಸಂಘಟನೆ ವತಿಯಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಆದಂತಹ BR ಮುನ್ರಾಜಣ್ಣನವರ ನೇತೃತ್ವದಲ್ಲಿ ಏನು 10 ವರ್ಷದ ಆಯಿತು ಒಂದು ಸಂಘಟನೆ ಒಂದು ಹುಟ್ಟಾಕೊಂಡು, ಅದರಿಂದ 8-9ಕ್ಕೂ ಹೆಚ್ಚು ರಾಜ್ಯಾಧ್ಯಕ್ಷರುಗಳು ಆಗಿ ಅವರು ಡೆವಲಪ್ಮೆಂಟ್ ಆಗ್ತಾಯಿದೆ ಸಂಘಟನೆಯಿಂದ. ದಲಿತ ಸಮುದಾಯದ ಎಲ್ಲ ಜನರು ಉಪಯೋಗ ತಗೊತಾ ಇದ್ದಾರೆ. ಸೊ ಇವತ್ತು ನಮ್ಮ ಮುನ್ರಾಜಣ್ಣ ಅವರು 10 ವರ್ಷದ ಒಂದು ವಾರ್ಷಿಕೋತ್ಸವನ ಮಾಡಲೇಬೇಕು ಅಂತ ಒಂದು ನಿರ್ಧಾರ ತಗೊಂಡು ವಿಧಾನಸೌಧದಿಂದ ಹಿಡಿದು ಒಂದು ಅಂಬೇಡ್ಕರ್ ಭವನವರೆಗೂ ವಿಭಿನ್ನವಾಗಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕದ ಎಲ್ಲ ಭಾಗದಲ್ಲಿ ಇರುವ ಶಾಖೆಗಳಿಂದ ಎಲ್ಲ ಜನರು, ಸಾರ್ವಜನಿಕರು, ಸಂಘಟನೆಯ ಪದಾಧಿಕಾರಿಗಳು, ಆಯಾ ಜಿಲ್ಲಾ ಅಧ್ಯಕ್ಷರುಗಳು ಹಾಗೂ ಗಣ್ಯಾತಿ ಗಣ್ಯರು ಹಾಗೂ ಒಂದು ವಿಶೇಷವಾಗಿ ಇರುವಂಥ ಒಂದು ವಿಚಾರ ಏನಂತಂದರೆ, ಈಗ ಏನು ಸಮೀಪ ಕಾಲದಿಂದನೂ ಎಷ್ಟೊಂದು ದೊಡ್ಡ ಮಟ್ಟಿಗೆ ಒಳ ಮೀಸಲಾತಿಗೆ ಹೋರಾಟ ಮಾಡಿದಂಥ ಮಹಾನ್ ನಾಯಕರುಗಳಿಗೆ ಒಂದು ಸ್ಥಾನಮಾನವನ್ನು, ನಮ್ಗೆ ಸಮುದಾಯದ ಜನಕ್ಕೋಸ್ಕರ ಹೋರಾಟ ಮಾಡಿದಂತಹ ಒಂದು ಗಣ್ಯರಿಗೆ ಒಂದು ಗೌರವ ಸನ್ಮಾನಗಳು ಕಾರ್ಯಕ್ರಮ ಎಲ್ಲ ಒಂದು ಸಾಧನೆ ಮಾಡಿದಂಥವ್ರಿಗೆ ಎಲ್ಲನೂ ಗುರುತಿಸಿ ಅವ್ರನ್ನ ಬೆಳೆಸುವಂಥದ್ದು ಮತ್ತು ಅವ್ರನ್ನ ಗುರುತಿಸಿ ಅವ್ರಿಗೆ ಗೌರವ ಸನ್ಮಾನ ಮಾಡುವಂತಹ ಒಂದು 10 ವರ್ಷದ ಆ್ಯನ್ಯುವಲ್ ಕಾರ್ಯಕ್ರಮವನ್ನು ನಮ್ಮ BR ಮುನ್ರಾಜಣ್ಣವ್ರು ಮಾಡ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತಾಯಿದೆ. ಈ ರೀತಿಯ ಕಾರ್ಯಕ್ರಮಗಳು ಮತ್ತಷ್ಟು ಎಲ್ಲ ಜಿಲ್ಲೆಗಳಲ್ಲೂ ಆಯಾ ಭಾಗದಲ್ಲೂ ಅತಿ ಹೆಚ್ಚಾಗಿ ಆಗಬೇಕು ಅಂತಲೂ ಶುಭಾಶಯನೂ ಹೇಳ್ತಾ ಇದ್ದೀನಿ. ಜೊತೆಗೆ ಆ ಕಾರ್ಯಕ್ರಮ ನಮ್ಮ ಬೆಂಗಳೂರಲ್ಲಿರುವಂಥ ಪ್ರತಿಯೊಬ್ಬರೂ, ನಮ್ಮ ಸಮುದಾಯದ ಜನರು ಅಂತಲ್ದಿರ ಸರ್ವಧರ್ಮದ ಜನರು ಎಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ದಯವಿಟ್ಟು ಪಾಲ್ಗೊಳ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊತಾ ಇದ್ದೀನಿ.